ಒಂದು ಲಕ್ಷ ಜನ ಒಪ್ಪಿಬಿಟ್ಟಿದ್ದಾರೆ. ರೀಲ್ಗಳೆಲ್ಲ ಇವತ್ತು ಅಮ್ಮುಗೊಂಡು ರೀಲ್ಗಳೇ ಇದೆ. ಬಾನಿನ ದಾರಿಯಲ್ಲಿ ಅದೇನು ಹಾಡು, ಆ ಹಾಡು ವೈರಲ್ ಆಗಿಬಿಟ್ಟಿದೆ ಅಂದ ತಕ್ಷಣ ಆಕೆ ಸೂಪರ್ ಸ್ಟಾರ್ ಆಗಿದ್ದಾಳೆ ಅಂತ ಭ್ರಮಿಸ್ಕೊಂಡ್ಬಿಟ್ರೆ, ಆಕೆ ಬಿಗ್ ಬಾಸ್ಗೆ ಹೋಗ್ತಾಳೆ ಅಂತ ನಾಳೆ ಯಾವುದೋ ಒಂದು ಪೋಸ್ಟ್ ಬಂತಂದರೆ ಏನು ಮಾಡ್ತೀರಿ? ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು ರಿಯಾಲಿಟಿ ಶೋನಲ್ಲಿ ಹೋದವರು. ಯಾಕೆಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾರನ್ನು ನಾವು ಸ್ಟಾರ್ ಅಂತ ಕರಿತೀವೋ, ಫಾಲೋಯರ್ ಆಗಿದ್ದೀವಿ ಅಂತ ಹೇಳ್ತೀವೋ, ಜನಪ್ರಿಯತೆಯ ಉತ್ತುಂಗದಲ್ಲಿ ಅದರಂತ ಅವರು ಇಂಟರ್ವ್ಯೂ ಮಾಡ್ಲಿಕ್ಕೆ ಚಾನಲ್ನವ್ರು ಹೋಗ್ತಾರೋ, ಆವಾಗ ಆತ ತನಗೇ ಗೊತ್ತಿಲ್ಲದ ಹಾಗೆ ಭ್ರಮಿತನಾಗಿಬಿಡ್ತಾನೆ. ಟಿ ವಿ ಅವ್ರು ಏನು ಮಾಡೋದಿಲ್ಲೋ ಆ ಕೆಲಸ ನಾವು ಮಾಡಬೇಕು ಅಂತ ನನ್ನ ಉದ್ದೇಶ ಆಗಿದೆ. ಏನೂ ಮಾಡಲಾರ್ದೆ ಬಾಯಿಗೆ ಬಂದ ಹಾಗೆ ಸಿದ್ದರಾಮಯ್ಯನ ಬೈಕೊಂಡು, ಡಿ ಕೆ ಶಿವಕುಮಾರ್ ಬೈಕೊಂಡು ಯಾವುದೋ ಒಂದು ವಿಡಿಯೋ ವೈರಲ್ ಆಗಿಬಿಡುತ್ತೆ. ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಓಡ್ಬಿಡುತ್ತೆ. ಬಾಯಿಗೆ ಬಂದಂಗೆ ಬೈಯೋದು. ಜನರ ಮನಸ್ಸಿನಲ್ಲಿ ಅವ್ರು ಬೈಬೇಕು ಅಂತಿರುತ್ತೆ, ಅವ್ರು ಬೈಯೋಕ್ಕಾಗಲ್ಲ, ಇವ್ನು ಬೈದ್ಬಿಟ್ಟಿರ್ತಾನೊಬ್ಬ, ವೈರಲ್ ಆಗಿಬಿಡುತ್ತೆ. ನನಗೆ ಬಂದು ಹೇಳ್ತಾನೆ, ನೋಡಿ ಸಾರ್ ಎಷ್ಟು ಚೆನ್ನಾಗಿ ಮಾತಾಡಿದಾನ ಅವನು, ಹೆಂಗೆ ಇಟ್ಟಿದ್ದಾನೆ ನೋಡಿ ಸಿದ್ದರಾಮಯ್ಯ ಅವ್ರಿಗೆ, ಹಂಗೆ ಮಾತಾಡಿ ಸರ್ ನೀವು ಅಂತ. ನನಗೆ ಹಂಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಆ ಕ್ಷಣಕ್ಕೆ ನಮಗದು ಆಕರ್ಷಕವಾಗಿ ಕಂಡಿದೆ, ನೋಡಿದ್ದೀವಿ ಅಷ್ಟೇ. ಬಿಟ್ಟರೆ ಅದಕ್ಕೆ ಮೌಲ್ಯವನ್ನು ಹುಡುಕುವ ಕೆಲಸವನ್ನು ಮಾಡಲೇಬಾರ್ದು, ಅದಾಗೋದು ಇಲ್ಲ. ಒಂದು ಕಡೆ ಕಚ್ಚಾ ಬಾದಾಮು, ಮತ್ತೊಂದು ಕಡೆ ಕಲ್ಕತ್ತಾದ ರೈಲ್ವೆ ಸ್ಟೇಷನಲ್ಲಿ ಹಾಡಿರೋ ಈ ಸಾಮಾಜಿಕ ಜಾಲತಾಣದ ಗೊಬ್ಬರ ಏನು ಬಂದು ಬೀಳ್ತಾ ಇದೆಯಲ್ಲ, ಗೊಬ್ಬರಕ್ಕೆ ಮಾರು ಹೋಗಿ ನಮ್ಮ ಸಮಯವನ್ನು ನಾವು ವ್ಯರ್ಥ ಮಾಡ್ಕೋತಾ ಇದ್ದೀವ? ಆಲೋಚನೆ ಮಾಡಿ ನೋಡಿ. ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ವಿಭಿನ್ನವಾದಂಥ ವಿಷಯವನ್ನು ಇಟ್ಕೊಂಡು ತಮ್ಮೆದುರಿಗೆ ಚರ್ಚೆಗೆ ಕೂತಿದ್ದೇನೆ. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ನನಗೆ ತಿಳಿಸಿ. ಏಕೆಂದರೆ ಈ ವಿಷಯದ ಕುರಿತು ನನಗೆ ನಿಖರತೆ ಇದೆ, ಆದರೆ ಸಮಾಜದಲ್ಲಿ ಬಹಳ ದೊಡ್ಡ ಮಟ್ಟದ ದ್ವಂದ್ವ ಇದೆ. ಆದ್ದರಿಂದ ನಾವು ನೀವು ಮಂಥನ ಮಾಡಲೇಬೇಕಾದಂಥ ವಿಚಾರ. ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ವಿಡಿಯೋ ಇದ್ದಕ್ಕಿದ್ದ ಹಾಗೆ ವೈರಲ್ ಆಯಿತು. ಒಂದು ಮಗು ತನ್ನ ಕಾಲೇಜಿನ ಕ್ಯಾಂಪಸ್ಸಿನ ಹೊರಭಾಗದಲ್ಲಿ ಅತ್ಯಂತ ಮುಜುಗರದಿಂದ ಒಂದು ಹಾಡನ್ನು ಹೇಳ್ತಾಳೆ, ಹೂವಿನ ಬಾಣದಂತೆ ಅಂತ.
HoovinaBanadantesocialmedia ಯಾರಿಗೂ ಕಾಣದಂತೆ.
ಆಕೆ ಹಾಡುವಾಗ ಸುತ್ತಮುತ್ತಲು ಇದ್ದಂಥ ಪರಿಸರದಲ್ಲಿರುವಂಥ ಮಕ್ಕಳನ್ನು ನೋಡಿ, ಅವರೆಲ್ಲ ಬಿದ್ದು ಬಿದ್ದು ನಗ್ತಾ ಇದ್ದಾರೆ, ಮುಜುಗರ ಪಡ್ತಾ ಇದ್ದಾರೆ, ಏನು ಇಷ್ಟೊಂದು ಕೆಟ್ಟದಾಗಿ ಇವಳು ಹಾಡು ಹೇಳ್ತಾ ಇದ್ದಾಳಲ್ಲ ಅಂತ ಅವ್ರು ನಗ್ತಾ ಇದ್ದಾರೆ. ಈಕೆ ಮುಗ್ಧಳವಾಗಿ ಹಾಡು ಹೇಳ್ತಾ ಇದ್ದಾಳೆ. ಅಪಶ್ರುತಿ, ರಾಗ ಇಲ್ಲ, ತಾಳ ಇಲ್ಲ, ಸಂಗೀತದ ಕಿಂಚಿತ್ತೂ ಜ್ಞಾನ ಇಲ್ಲ, ಶಬ್ದಗಳನ್ನು ಹೇಗೆ ಬಳ ಪದಲಾಲಿತ್ಯ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ತನ್ನ ಪಾಡಿಗೆ ತಾನು ಆಕೆ ಹಾಡನ್ನು ಹಾಡ್ತಾಳೆ. ಆ ಹಾಡನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಗಿತ್ತು.
ಅಮ್ಮುಗೌಡ ಅಂತ ಆ ಮಗುವಿನ ಹೆಸರು, ನಿತ್ಯಶ್ರೀ ಅಂತ ಆಮೇಲೆ ಗೊತ್ತಾದಂಥ ಹೆಸರು. ಅತ್ಯಂತ ಸಾಧಾರಣ ಕುಟುಂಬದಿಂದ ಬಂದಂಥ, ಸಣ್ಣ ಹಳ್ಳಿಯಿಂದ ಬಂದಂಥ ಮಧ್ಯಮ ವರ್ಗದ ಮಗು. ಅದು ಯಾವ ಮಟ್ಟಿಗೆ ವೈರಲ್ ಆಗಿಬಿಡತ್ತೆ ಅಂತಂದರೆ, ಈ ರಾಜ್ಯದಲ್ಲಿರುವ ಎಲ್ಲ ಬಹುತೇಕ ಚಾನಲ್ಗಳು ಆಕೆಯ ಸಂದರ್ಶನಕ್ಕೆ ಹೋಗ್ತವೆ. ಅಷ್ಟೇ ಅಲ್ಲ, ನೀವು ಈ ರೀತಿ ಪಾಪ್ಯುಲರ್ ಆಗಿಬಿಟ್ಟಿದ್ದೀರಿ, ನಿಮಗೇನು ಅನಿಸುತ್ತೆ, ನೀವು ಓವರ್ ನೈಟ್ ಸ್ಟಾರ್ ಆಗಿದ್ದೀರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಮುಂದಿನ ನಡೆ ಏನು, ನಿಮ್ಮ ಜೀವನದಲ್ಲಿ ಏನಾಗಬೇಕು ಅಂತ ಇಷ್ಟಪಡ್ತಾ ಇದ್ದೀರಾ, ಬಾಯಿಗೆ ಬಂದ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ. ಆ ಮಗು ಇದು ಯಾವುದನ್ನು ನಿರೀಕ್ಷೆ ಮಾಡೇ ಇರಲಿಲ್ಲ. ಎಲ್ಲ ಇದ್ದಕ್ಕಿದ್ದ ಹಾಗೆ ಆಗಿದ್ದು. ಸೋಷಿಯಲ್ ಮೀಡಿಯಾದ ಭಾಳ ದೊಡ್ಡದಾದಂಥ ಅಪಸವ್ಯ ಏನಪ್ಪ ಅಂತಂದರೆ ಇದೆ. ಆಕೆ ಹೇಳ್ತಾಳೆ, ನನ್ನ ಜೀವನದಲ್ಲಿ ನನಗೆ ಯಶ್ ಜೊತೆ ನಟಿಸಬೇಕು ಅಂತ ಆಸೆ ಇದೆ, ನಾನೊಬ್ಬ ನಟಿ ಆಗಬೇಕು ಅಂತ ಆಕೆ ಹೇಳ್ತಾಳೆ. ನನಗೆ ನಗು ಬಂತು. ಹುಡುಗಿ ಸುಶ್ರಾವ್ಯವಾಗಿ ಹಾಡು ಹೇಳಿದರೆ, ಮಧುರ ಕಂಠದಿಂದ ಹೇಳಿದರೆ, ಅದನ್ನು ಈ ರೀತಿಯಾಗಿ ಎಲ್ಲರೂ ಶ್ಲಾಘಿಸಿ ಆಕೆಯ ಸಂದರ್ಶನ ಮಾಡಿದರೆ, ವಾರೆ ವಾ, ಏನು ಸೋಷಿಯಲ್ ಮೀಡಿಯಾ ಒಂದು ಪ್ರತಿಭೆಯನ್ನು ಹೇಗೆ ತೆಗೆದುಕೊಂಡು ಹೋಗಿ ನಭೋಮಂಡಲದವರೆಗೂ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಡ್ತೀವಿ ಅಂತ ಸಂಭ್ರಮ ಪಡ್ತಾ ಇದ್ದೆ. ಪರವಾಗಿಲ್ವೇ, ಎಂಥ ವೇದಿಕೆ ಸೃಷ್ಟಿಯಾಗಿದೆ ಇವತ್ತಿನ ಕಾಲಘಟ್ಟದಲ್ಲಿ ಅಂತಿದ್ದೆ. ಹಾಡುವಾಗಲೇ ಆ ಹುಡುಗಿಗೆ ಮುಜುಗರ ಇದೆ, ಅವಳಿಗೆ ಗೊತ್ತು ತಾನು ಚೆನ್ನಾಗಿ ಹಾಡ್ತಾ ಇಲ್ಲ ಅಂತ. ಶ್ರೇಯಾ ಘೋಷಾಲ್ ಅವರು ನನ್ನ ಕ್ಷಮಿಸಿಬಿಡ್ಬೇಕು ಅಂತ ಇನ್ನೊಂದು ಸಂದರ್ಶನದಲ್ಲಿ ಯಾಕೆ ಹೇಳ್ತಾರೆ.
ಆಕ್ಚುಲಿ ನಾನು ಆ ಥರ ಆಡಿರೋದು ತಪ್ಪು. ನಾನು ಫಸ್ಟು ಶ್ರೇಯಾ ಘೋಷಾಲ್ ಮ್ಯಾಮ್ಗೆ ಸಾರಿ ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಅವ್ರು ಆಡಿರೋ ಸಾಂಗ್ನ ಆ ಥರ ಆಡಿರೋದಕ್ಕೆ.
ಒಬ್ಬ ಸಂಗೀತಗಾರ ಅಥವಾ ಒಬ್ಬ ಹಾಡುಗಾರ ತನ್ನ ಇಡೀ ಜೀವನವನ್ನು ಸಂಗೀತಕ್ಕಾಗಿ ಮುಡುಪಿಟ್ಬಿಟ್ಟಿರ್ತಾನೆ, ಇಡೀ ಜೀವನ. ಭೀಮಸೇನ್ ಜೋಶಿ ಅವರು ಕೂಡ ಸಂಗೀತ ಕಚೇರಿಗೆ ಹೋಗೋಕ್ಕಿಂತ ಮುಂಚೆ ಬೆಳಗಿನ ಜಾವ ರಿಯಾಜ್ಗಳನ್ನು ಮಾಡ್ತಾಯಿದ್ರು. ಇವತ್ತಿಗೂ ಕೂಡ ಎಲ್ಲ ಗಾಯಕರು ರಿಯಾಜ್ ಮಾಡೇ ತಮ್ಮ ಕಾರ್ಯಕ್ರಮಗಳನ್ನು ನೀಡ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಅದರ ಬಗ್ಗೆ ತಾದಾತ್ಮತೆ ಅವರಲ್ಲಿರುತ್ತೆ, ಅಷ್ಟರ ಮಟ್ಟಿಗೆ ತಮ್ಮ ಬದುಕನ್ನು ಸಮರ್ಪಣೆ ಮಾಡ್ಕೊಂಡಿರ್ತಾರೆ. ಈ ಹಾಡನ್ನು ಕೇಳಿದಂಥ ಬೇರೆ ನಿಜವಾದಂಥ ಗಾಯಕರಿಗೆ ಆ ಕ್ಷಣದಲ್ಲಿ ಏನು ಅನಿಸಿರ್ತದೆ? ಅವ್ರಿಗೆಲ್ಲ ಇನ್ನೂ ಸರಿಯಾದ ವೇದಿಕೆ ಸಿಕ್ಕಿರೋದಿಲ್ಲ, ಕಾರ್ಯಕ್ರಮಕ್ಕೆ ಸರಿಯಾಗಿ ಪೇಮೆಂಟ್ಗಳಾಗ್ತಿರೋದಿಲ್ಲ, ಅವ್ರು ಏನು ಅಂದ್ಕೊಂಡಿರ್ತಾರೋ ಅದು ಸಾಧಿಸಲಿಕ್ಕೆ ಸಾಧ್ಯವೇ ಆಗಿರೋದಿಲ್ಲ. ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ರೀತಿ ವಿಡಿಯೋ ಹಾಕಿರ್ತಾರೆ, ಅವ್ರು ಯಾವ ವಿಡಿಯೋಗಳು ವೈರಲ್ ಆಗಿರೋದಿಲ್ಲ. ಯಾರಿಗೂ ಲಭ್ಯವಾಗಲಾರದಂಥ ಒಂದು ವೇದಿಕೆ ಈ ಅಮ್ಮುಗೌಡ ಎನ್ನುವಂಥ ಮಗುವಿಗೆ ಸೃಷ್ಟಿಯಾಗಿಬಿಡುತ್ತೆ. ಎಷ್ಟು ಜನ ಫಾಲೋಯರ್ ಇದ್ರು ನಿಂಗೆ ಅಂತ ಒಬ್ಬ ಯಾವುದೋ ಮೀಡಿಯಾದವನು ಆತನ ಆಕೆಯನ್ನು ಕೇಳಿದ್ರು. ಆ ಹುಡುಗಿ ಹೇಳಲಿಕ್ಕೆ ನಾಚಿಕೆ ಪಟ್ಕೊಂಡು ನೂರ ಐವತ್ತು ಅಂತ ಹೇಳ್ತು. ಈಗ ಎಷ್ಟು ಜನ ಇದ್ದಾರೆ? ಎಷ್ಟೋ ಹೇಳ್ತಾ, ಐವತ್ತು ಸಾವಿರನೋ ಎಪ್ಪತ್ತು ಸಾವಿರನೋ ಎಷ್ಟೋ ಒಂದು ಸಂಖ್ಯೆಯನ್ನು ಹೇಳ್ತು.
ಯಾವುದರಿಂದ ಆಗಿದ್ದು? ಆ ಒಂದು ಏನು ಅಪಶ್ರುತಿಯನ್ನು ಹಾಡಿತ್ತಲ್ಲ, ಆ ಹಾಡಿನಿಂದಾಗಿ ಅಷ್ಟು ಜನ ಆಕೆಯನ್ನು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾದರೆ ಇನ್ನೊಂದು ಹಾಡನ್ನು ಆಕೆ ಹಾಡಬಲ್ಲಳ? ಆಕೆಯನ್ನು ಹಾಡಿಸುವಂಥ ಪ್ರಯತ್ನವನ್ನು ಎಲ್ಲರೂ ಮಾಡಿದರು. ಆ ಹುಡುಗಿ ಎಷ್ಟು ಮುಗ್ಧಳ ಇದ್ದಾಳೆ ಅಂದರೆ, ಮೊಬೈಲ್ ತೆಗಿತಾಳೆ, ಮತ್ತೊಂದು ಹಾಡು ಹೋಗ್ತಾ ಈ ಹಾಡು ಹೇಳ್ತೀನಿ ಅಂತಾಳೆ. ಆ ಹಾಡು ಕೂಡ ಅಷ್ಟೇ ಕೆಟ್ಟದಾಗಿ ಹಾಡ್ತಾಳೆ, ಅಪಶ್ರುತಿ ಹಾಡ್ತಾಳೆ, ಶಬ್ದಗಳಿಲ್ಲ, ತಾಳ ಇಲ್ಲ, ಲಯ ಇಲ್ಲ, ರಾಗ ಇಲ್ಲ. ಯಾರಾದರೂ ಕೇಳಿದರೆ ಇದ್ರು ನಾವು ಈ ರೀತಿ ಮಾತಾಡಿದ ತಕ್ಷಣ ಯಾಕೆ ಬಡವರು ಹಾ ಹುಡುಗರು ಹಾಡು ಹೇಳಬಾರ್ದಾ, ಬೇರೆಯವ್ರಿಗೆ ಯಾರಿಗೂ ವೇದಿಕೆ ಸಿಗಬಾರ್ದಾ ಅಂತ ವಾದ ಮಾಡುವಂಥ ಜನನೂ ಇದ್ದಾರೆ. ಆದರೆ ತಾರ್ಕಿಕವಾಗಿ ಒಂದು ವಿಷಯದ ಕುರಿತು ವಾಸ್ತವಿಕ ನೆಲೆಗಟ್ಟನ್ನು ನಾವು ಆಲೋಚನೆ ಮಾಡಬೇಕಲ್ಲ, ಸರಿನಾ ತಪ್ಪಂತ ಸಯ. ಈಗ ಒಂದು ಇಡೀ ಸಮಾಜ ಒಪ್ಕೊಂಡ್ಬಿಟ್ಟಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಒಪ್ಕೋಬೇಕು ಅಂತ ಎಲ್ಲಿಯೂ ಇಲ್ಲ. ಎಸ್ ಎಲ್ ಭೈರಪ್ಪನವರು ಇಡೀ ಜೀವನ ಪರ್ಯಂತ ಯಾವುದೇ ಗುಂಪಿನ ಜೊತೆ ಅವ್ರು ಗುರುತಿಸ್ಕೊಳ್ಳೇ ಇಲ್ಲ. ತಮ್ಮ ಪಾಡಿಗೆ ತಾವು ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ಒಬ್ಬರೇ ಜೀವನ ಮಾಡಿದರು. ಅವ್ರು ಬಿಟ್ಟರೆ ಅವ್ರ ಜೊತೆ ಒಬ್ಬ ಪ್ರಧಾನ ಗುರುದತ್ ಅಂತ ಅವರ ಆಪ್ತ ಸ್ನೇಹಿತರು ಅವ್ರ ಜೊತೆ ಯಾವಾಗಲೂ ಇರೋರು. ಅವರ ಕಷ್ಟ ಸುಖ ನೋವು ನಲಿವು ಅವರ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಒಬ್ಬ ಗೆಳೆಯನನ್ನು ಇಟ್ಕೊಂಡಿದ್ರು. ಅದು ಬಿಟ್ಟರೆ ನಾ ಕಂಡಂಗೆ ಅವರು ಬೇರೆ ಯಾರ ಜೊತೆ ಓಡಾಡಿದ್ದನ್ನು ನಾನು ನೋಡಲೇ ಇಲ್ಲ. ಯಾವುದೋ ಒಂದು ಗುಂಪಿನ ಜೊತೆ ಗುರುತಿಸ್ಕೊಳ್ಳೋದು ಅಥವಾ ಸಮಾಜಕ್ಕೆ ಒಪ್ಪಿಕೊಳ್ಳುವ ಹಾಗೆ ನಾವು ಬದುಕುವುದು ಅವೆಲ್ಲ ಸಾಧ್ಯ ಆಗಲಾರದ ಮಾತು. ಯಾವ ವ್ಯಕ್ತಿಗೆ ಸ್ವತಂತ್ರವಾದ ಆಲೋಚನೆ ಇರುತ್ತೋ, ಯಾವ ವ್ಯಕ್ತಿಗೆ ತನ್ನ ಆಲೋಚನೆ ಬಗ್ಗೆ ನಂಬಿಕೆ ಇರುತ್ತೋ ಆ ವ್ಯಕ್ತಿ ಉಳಿದವ್ರಿಗೆ ಗುರುತಿಸ್ಕೊಳ್ಳಿ ಅಂತ ಆಶ ಆಶಿಸಬೇಕಾದ ಅಗತ್ಯನೂ ಇರೋದಿಲ್ಲ. ಅದಕ್ಕಾಗಿ ಆತ ಹಪಹಪಿಸೋದು ಇಲ್ಲ. ಒಂದು ಲಕ್ಷ ಜನ ಒಪ್ಪಿಬಿಟ್ಟಿದ್ದಾರೆ. ರೀಲ್ಗಳೆಲ್ಲ ಇವತ್ತು ಅಮ್ಮುಗೊಂಡು ರೀಲ್ಗಳೇ ಇದೆ. ಬಾನಿನ ದಾರಿಯಲ್ಲಿ ಅದೇನು ಹಾಡು, ಆ ಹಾಡು ವೈರಲ್ ಆಗಿಬಿಟ್ಟಿದೆ ಅಂದ ತಕ್ಷಣ ಆಕೆ ಸೂಪರ್ ಸ್ಟಾರ್ ಆಗಿದ್ದಾಳೆ ಅಂತ ಭ್ರಮಿಸ್ಕೊಂಡ್ಬಿಟ್ರೆ, ಆಕೆ ಬಿಗ್ ಬಾಸ್ಗೆ ಹೋಗ್ತಾಳೆ ಅಂತ ನಾಳೆ ಯಾವುದೋ ಒಂದು ಪೋಸ್ಟ್ ಬಂತಂದರೆ ಏನು ಮಾಡ್ತೀರಿ? ನನಗೆ ದುರಂತ ಅನಿಸಿದ್ದೇನೆಂದರೆ, ಈ ಹಾಡಿಗೆ ಸ್ವರ ಸಂಯೋಜನೆ ಮಾಡಿದ್ದ ಅರ್ಜುನ್ ಜನ್ಯ ಅವರು, ಹಾಡು ಹೇಳಿದ್ದು ಶ್ರೇಯಾ ಘೋಷಾಲ್ ಅವರು. ಪಾಪ ಕನ್ನಡದಕ್ಕೇನೆ ಅಲ್ಲಕ್ಕಿ ಎಷ್ಟು ಸುಶ್ರಾವ್ಯವಾಗಿ ಹಾಡಿದ್ದಾರೆ ಅಂದರೆ ಅಲ್ಲಿ ಭಾವವನ್ನೊಂದು ಶಬ್ದದಲ್ಲಿಯೂ ಭಾವವನ್ನು ತುಂಬಿದ್ದಾರೆ. ಒಂದೊಂದು ಶಬ್ದದಲ್ಲಿ, ಆ ಹಾಡಿನ ಪ್ರತಿ ಶಬ್ದದಲ್ಲಿಯೂ ಭಾವವನ್ನು ತುಂಬಿ ಶ್ರೇಯಾ ಘೋಷಾಲ್ ಅವರು ಹಾಡು ಹೇಳಿದ್ದು. ಈ ಹುಡುಗಿ ಪ್ರತಿ ಶಬ್ದವನ್ನು ಧ್ವಂಸ ಮಾಡಿದ್ದ, ಬರ್ಬಾದ್ ಮಾಡಿ ಹಾಕಿದ್ದ. ಆ ಹಾಡನ್ನು ಇದಕ್ಕಿಂತ ಕೆಟ್ಟದಾಗಿ ಹಾಡಬಹುದಾ ಅಂತ ಯಾವ್ದಾದ್ರು ಸ್ಪರ್ಧೆ ಇಟ್ಟರೆ ಆ ಸ್ಪರ್ಧೆಯಲ್ಲಿ ಯಾರಿಗೂ ಬಹುಮಾನ ಬರೋದಿಲ್ಲ. ಬರೋದಾದರೆ ಅಮ್ಮುಗೌಡಿಗೆ ಬರಬೇಕು, ಅಷ್ಟು ಕೆಟ್ಟದಾಗಿ ಹಾಡಿದ್ದ. ಎಲ್ಲಿ ಹ್ರಸ್ವ ಇರಬೇಕು ಅಲ್ಲಿ ದೀರ್ಘ ಇದೆ, ಎಲ್ಲಿ ಒತ್ತು ಕೊಡಬೇಕು ಅಲ್ಲಿ ಒತ್ತು ಕೊಟ್ಟಿಲ್ಲ, ಎಲ್ಲಿ ಒತ್ತು ಕೊಡಬಾರ್ದು ಅಲ್ಲಿ ಒತ್ತು ಕೊಟ್ಟಿದ್ದಾರೆ. ಉದ್ದೇಶಪೂರ್ವಕ ಮಾಡಿದ್ದಲ್ಲ, ಸುಮ್ಮನೆ ಕ್ಯಾಶುವಲ್ ಆಗಿ ತಮ್ಮ ಗೆಳತಿಯರ ಮಧ್ಯೆ ಮಾಡ್ಕೊಂಡಿರೋದು. ಅದನ್ನು ಸಮಾಜ ಒಪ್ಪಿಕೊಂಡ ರೀತಿಯ ಬಗ್ಗೆ ನಾವು ಮಾತಾಡ್ತಾ ಇರೋದು. ಆ ಹುಡುಗಿ ತಪ್ಪು ಅಂತ ನಾನು ಹೇಳೋದೇ ಇಲ್ಲ.
ಅದನ್ನು ಒಪ್ಪಿಕೊಂಡ ರೀತಿ ಮತ್ತು ಆಕೆಯನ್ನು ತೆಗೆದುಕೊಂಡು ಹೋಗಿ ನಭೋಮಂಡಲದಲ್ಲಿ ಸ್ಟಾರ್ ರೀತಿಯ ಕೂಡಿಸುವ ರೀತಿಯ ಬಗ್ಗೆ ನಾನಿವತ್ತು ತಮ್ಮೆದುರಿಗೆ ಮಾತಾಡ್ತಾ ಇದ್ದೀನಿ. ನಾನಾ ಪಾಟೇಕರ್ ಒಂದು ಮಾತನ್ನು ಹೇಳಿದರು, ನಮ್ಗೆ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಮಂಗನ ಆಡಿಸ್ತಾ ಇರ್ತಾರಲ್ಲ, ಅದ್ರ ಸುತ್ತಲೂ ಜನ ಸೇರಿರ್ತಾರೆ. ತುಂಬ ಜನ ಸೇರಿದ್ದಾರೆ ಅಂದ ತಕ್ಷಣ ಮಂಗ ಸೂಪರ್ ಸ್ಟಾರ್ ಅಂತ ನಾವು ಕಲ್ಪಿಸ್ಕೊಳ್ಬೇಕಾಗಿಲ್ಲ, ಅಥವಾ ಮಂಗನ ಆಡಿಸೋನು ಸೂಪರ್ ಸ್ಟಾರ್ ಅಂತ ಕಲ್ಪಿಸ್ಕೊಳ್ಬೇಕಾಗಿಲ್ಲ. ಅದು ಆ ಕ್ಷಣದ ಆಕರ್ಷಣೆ. ಅದು ಆ ಕ್ಷಣಕ್ಕೆ ನಮಗದು ಆಕರ್ಷಕವಾಗಿ ಕಂಡಿದೆ, ನೋಡಿದೀವಿ ಅಷ್ಟೇ. ಬಿಟ್ಟರೆ ಅದಕ್ಕೆ ಮೌಲ್ಯವನ್ನು ಹುಡುಕುವ ಕೆಲಸವನ್ನು ಮಾಡಲೇಬಾರ್ದು, ಅದಾಗೋದು ಇಲ್ಲ. ಆದರೆ ಇವತ್ತು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಹೇಗಾಗಿದೆ ಅಂದರೆ, ಇದ್ದಕ್ಕಿದ್ದ ಹಾಗೆ ನೀವು ಫಾಲೋ ಮಾಡೋದು ಯಾವಾಗ? ಈಗ ನಾನು ವಿವೇಕಾನಂದರನ್ನ ಫಾಲೋ ಮಾಡ್ತೇನೆ. ವಿವೇಕಾನಂದರು ಯಾಕೆ ಫಾಲೋ ಮಾಡ್ತೇನೆ? ಅವರ ಚಿಂತನೆ ನನ್ನನ್ನು ಆಕರ್ಷಿಸಿದೆ, ನನ್ನ ಬದುಕಿಗೆ ಒಂದು ಸ್ವರೂಪವನ್ನು ಕೊಟ್ಟಿದೆ, ನನ್ನನ್ನು ಮೋಟಿವೇಟ್ ಮಾಡ್ತಾರೆ ಅವರು. ನನಗೆ ನೀನು ಹಿಂಗೆ ಮಾಡಲೇ, ನಿನ್ನ ಧೈರ್ಯನೇ ಇಲ್ಲ ಅಂದ್ರೆ ನೀನೆಂಥ ಗಂಡಸು ನೀನು ಅಂತ ಹೇಳ್ತಾರೆ ಬಂದು. ನನಗೆ ಆದ್ದರಿಂದ ವಿವೇಕಾನಂದ ಇಷ್ಟ, ಅವರ ಬ ಚಿಂತನೆಗಳು ಇಷ್ಟ, ಪರಮಹಂಸರು ಇಷ್ಟ, ಶಂಕರಾಚಾರ್ಯರು ಇಷ್ಟ. ಯಾಕೆಂದರೆ ಆ ಚಿಂತನೆಗಳನ್ನು ಮೈಗೂಡಿಸ್ಲಿಕ್ಕೆ ನನಗದು ಪ್ರೇರಣೆ ಆಗಿದೆ, ನಾನು ಒಪ್ಕೊಂಡಿದ್ದೀನಿ. ನಾನು ಫಾಲೋ ಮಾಡ್ತೀನಿ. ಫಾಲೋ ಎಲ್ಲಿವರೆಗೂ ಎಲ್ಲಿವರೆಗೂ ಆ ಚಿಂತನೆ ಪ್ರಬುದ್ಧವಾಗಿದೆ ಅಂತ ನನಗೆ ಅನಿಸತ್ತೋ ಅಲ್ಲಿವರೆಗೂ ಫಾಲೋ ಮಾಡ್ತೀನಿ. ಅದನ್ನು ಮೀರಿ ನಾ ಬೆಳಿಬೇಕು, ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಅದು ಬೇರೆ ವಿಚಾರ ಹೇಳ್ತಾ ಇರೋದು ನಾನು ನಿಮಗೆ. ಈಗ ಮಗು ಅಮ್ಮುಗೌಡನಿಂದ ಯಾವ ಚಿಂತನೆಯಿಂದ ಪ್ರಭಾವಿತರಾಗಿ ನಾವು ಫಾಲೋಯರ್ ಆಗಬೇಕು? ಆಕೆ ಹಾಡು ಅತ್ಯ ಅತ್ಯಂತ ಸುಶ್ರಾವ್ಯವಾಗಿ ಹಾಡಿದ್ದಾರೆ, ಅವರ ಮುಂದಿನ ಹಾಡನ್ನು ಕೇಳಬೇಕು ಅಂತ ಫಾಲೋ ಬಟನ್ ಒತ್ತಿದ್ದೀವಾ? ಈ ಫಾಲೋಯರ್ ಬಟನ್ ಒತ್ತೋದು ಯಾಕೆ? ಇವರು ಬೇರೆ ಪೋಸ್ಟ್ಗಳೇನು ಬಂದರೆ ನಾನು ನೋಡಬೇಕು, ನನಗೆ ನೋಟಿಫಿಕೇಷನ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಫಾಲೋಯರ್ ಅಂತ ಬಟನ್ ಒತ್ತೀವಿ. ಆ ಬಟನ್ ಒತ್ತಿದ ಮೇಲೆ ಆಕೆ ಇನ್ನೊಂದು ಹಾಡಿಗಾಗಿ ನೀವು ಕಾಯ್ತಾ ಇದ್ದೀರಾ? ಆಕೆ ಹಾಡು ನಿಮ್ಗೆ ಅಷ್ಟು ಇಷ್ಟನಾ? ಉತ್ತರವನ್ನು ನೀವು ಹೇಳಲಾರಿ, ಏಕೆಂದರೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು ಆಕೆ ಹಾಡಿದ್ದು ಸುಮ್ಮನೆ ಆ ಕ್ಷಣಕ್ಕೆ ನಮಗೊಂದು ಮುದವನ್ನು ಕೊಟ್ಟಿದೆ ಅಂತ. ಒಬ್ಬ ಶೇಂಗಾ ಮಾರ್ತಾ ಇದ್ದ, ಉತ್ತರ ಪ್ರದೇಶ ಬಿಹಾರದ ಕಥೆ ಇದು. ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್, ಆ ತನ್ನ ಶೇಂಗಾವನ್ನು ಮಾರಲಿಕ್ಕೆ, ನೆಲಗಡಲೆ ಅಂತ ನೀವೇನು ಕಡಲೆಕಾಯಿ ಅಂತೀರಿ, ಆ ಕಡಲೆಕಾಯಿನ ಸೈಕಲ್ ಮೇಲೆ ಇಟ್ಕೊಂಡು ಮಾರೋನು. ಆ ಕಡಲೆಕಾಯಿನ ಹೆಂಗೆ ಮಾರೋನು ಅವನು ಅಂದರೆ, ಕಡಲೆಕಾಯಿಗೆ ಕೊಡಲಿಕ್ಕೆ ದುಡ್ಡಿಲ್ಲ ಅಂದರೆ, ಶೇಂಗಾ ಕೊಡಲಿಕ್ಕೆ ದುಡ್ಡಿಲ್ಲ ಅಂದರೆ ಅವ್ರ ಮನೆಯಲ್ಲಿರೋ ಯಾವುದೋ ಒಂದು ವಸ್ತುವನ್ನು ಕೊಟ್ಟರೆ ಆ ವಸ್ತುವಿಗೆ ಬದಲಾಗಿ ಆತ ಶೇಂಗಾ ಕೊಡ್ತಿದ್ದ. ನಿಮ್ಮಲ್ಲಿ ಅಕ್ಕಿ ಅದ ಅಂತ ತಿಳ್ಕೊಡು, ಒಂದು ಮುಷ್ಟಿ ಅಕ್ಕಿ ತಂದು ಕೊಟ್ಟರೆ ಅದಕ್ಕೆ ಒಂದಿಷ್ಟು ಶೇಂಗಾ ಕೊಡೋನು. ಒಂದು ಪಾತ್ರೆ ಇರ್ತದೆ, ಪಾತ್ರೆ ತಂದು ಕೊಡ್ತೀರಿ, ಒಂದಿಷ್ಟು ಶೇಂಗಾ ಕೊಡೋದು. ಹಿಂದ್ಗಡೆ ಒಂದು ದೊಡ್ಡ ಚೀಲ ಇಟ್ಕೊಂಡ್ರು ಸೈಕಲ್ ಮೇಲೆ ಉಟ್ಕೊಂಡು ಆತ ಹಳ್ಳಿನಲ್ಲಿ ಎಲ್ಲ ಕಡೆ ಓಡೋನು, ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್ ಅಂತ ಹಾಡು ಹೇಳ್ಕೊಂಡು ಹೋಗೋನು. ಯಾವ ಮಟ್ಟಿಗೆ ವೈರಲ್ ಆಗಿಬಿಟ್ಟ ಅವನು ಅಂತಂದರೆ ಇಡೀ ದೇಶಾದ್ಯಂತ ಕಚ್ಚಾ ಬಾದಾಮ್ ಮಾಡಿ ಇವತ್ತಿಗೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೋದರೆ, ಇನ್ಸ್ಟಾಗ್ರಾಮ್ ಹೋದರೆ ಸಿಗತ್ತೆ ನಿಮ್ಮ ಕಚ್ಚಾ ಬಾದಾಮ್ ಅಂತ ಒಂದು ಲಕ್ಷ ವೀಡಿಯೋಗಳು ನಿಮ್ಗೆ, ರೀಲ್ಗಳು ನಿಮ್ಗೆ ಸಿಗ್ತವೆ.
পায়ে তুড়া হাতের বালা থাকে।
যদি সিটি গলেছেন দিয়ে যাবেন, তাতে সমান সমান বাদাম পাবেন। বাদাম বাদামে দাদা কাঁচা বাদাম, আমার কাছে নাই কবু ভাজা বাদাম।
ಆತನಿಗೆ ಜೀನ್ಸ್ ಪ್ಯಾಂಟ್ ಹಾಕಿಸಲಾಯಿತು, ಆತನ ಉದ್ಯೋಗವನ್ನು ಬಿಡಿಸಲಾಯಿತು, ಶೇಂಗಾ ಮಾರೋದನ್ನು ಬಿಟ್ಟುಬಿಟ್ಟ. ಯಾವುದೋ ಪಾರ್ಟಿಲಿ ಇವೆಂಟ್ ಮ್ಯಾನೇಜ್ಮೆಂಟಿಗೆ ಕರೆದ್ರು. ಆ ಇವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಆತ ಡ್ಯಾನ್ಸ್ ಮಾಡು ಅಂತ ಹೇಳಿದರು. ಪಾಪ ಅವನು ಅತ್ಯಂತ ಎಂಥ ಬಡತನದಲ್ಲಿ ಬಡತನದಲ್ಲಿರೋ ಮನುಷ್ಯ, ಅವನು ಸೈಕಲ್ ಪ ಪೆಡಲ್ ಹೊಡ್ಕೊಂಡು ಓಡಾಡೋ ಮನುಷ್ಯ. ಆತನಿಗೆ ಬೇರೆಯದೇ ಜಗತ್ತು ತೋರಿಸಲಾಯಿತು. ಇನ್ನೊಳ್ಳು ರೈಲ್ವೆ ಸ್ಟೇಷನ್ ಪಶ್ಚಿಮ ಬಂಗಾಳದಲ್ಲಿ ಕಲ್ಕತ್ತಾದಲ್ಲಿ ಹಾಡು ಹೇಳೋಣ ಮಗು. ಆಕೆ ಬದುಕು ಯಾವ ರೀತಿ ಮೂರ ಬಟ್ಟೆ ಆಗಿಬಿಡ್ತು ಅಂದ್ರೆ ಆಕೆನೂ ಅದೇ ರೀತಿ ಮಾಡ್ಕೊಂಡ್ರು. ಆಮೇಲೆ ಆಕೆನ ಸಿನಿಮಾದಲ್ಲಿ ಹಾಡಿಗೆ ಅವಕಾಶ ಕೊಡ್ತೀನಿ ಅಂತ ಕರ್ಕೊಂಡು ಹೋದರು. ಆಕೆ ಕಪ್ಪು ಮುಖಕ್ಕೆ ಗುಲಾಬಿ ಬಣ್ಣ ಹಚ್ಚಿ ಆಕೆ ಪ್ರೇತನ ರೀತಿಯಲ್ಲಿ ತೋರಿಸಲಾಯಿತು. ಆಕೆಗೆ ಮನೆಗೆ ಹೋಗಿ ಗಿಫ್ಟ್ಗಳ ರಾಶಿಯನ್ನು ತಂದಿಟ್ಟರು. ಆಕೆ ಹೊಸ ಚಪ್ಪಲಿ ತಂದು ಕೊಟ್ಟರು, ಸೀರೆ ಕೊಟ್ಟರು. ಆಕೆ ಕ್ರಿಶ್ಚಿಯಾನಿಟಿ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿ ತನ್ನ ಜಾಗ ಏನು ಅನ್ನೋದು ಆಕೆಗೆ ಗೊತ್ತಿರಲಿಲ್ಲ. ಮುಗಿದೋಯ್ತು, ಕರಿಯರ್ ಕ್ಲೋಸ್. ಬಿಗ್ ಬಾಸ್ನಲ್ಲಿ ಆಯ್ಕೆಯಾಗಿರುವಂಥ ಎಷ್ಟು ಜನ ಅಭ್ಯರ್ಥಿಗಳು ಮುಂದೆ ಅವರ ಬದುಕನ್ನು ಮೂರಾ ಬಟ್ಟೆ ಮಾಡ್ಕೊಂಡಿದ್ದಾರೆ ಸುಮ್ಮನೆ ನೋಡಿ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು ರಿಯಾಲಿಟಿ ಶೋನಲ್ಲಿ ಹೋದವರು. ಯಾಕೆಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾರನ್ನು ನಾವು ಸ್ಟಾರ್ ಅಂತ ಕರಿತೀವೋ, ಫಾಲೋಯರ್ ಆಗಿದ್ದೀವಿ ಅಂತ ಹೇಳ್ತೀವೋ, ಜನಪ್ರಿಯತೆಯ ಉತ್ತುಂಗದಲ್ಲಿ ಅದರಂತ ಅವರು ಇಂಟರ್ವ್ಯೂ ಮಾಡ್ಲಿಕ್ಕೆ ಚಾನಲ್ನವ್ರು ಹೋಗ್ತಾರೋ, ಆವಾಗ ಆತ ತನಗೇ ಗೊತ್ತಿಲ್ಲದ ಹಾಗೆ ಭ್ರಮಿತನಾಗಿಬಿಡ್ತಾನೆ. ಭ್ರಮಿತನಾದ ತಕ್ಷಣ ಅವನಿಗೆ ವಾಸ್ತವ ಬದುಕು ಹೊರಟೋಗತ್ತೆ. ತನ್ನ ನೆಲ ಯಾವುದು ಅಂತ ಗೊತ್ತಿರೋದಿಲ್ಲ, ಹೆಗಲ ಮೇಲೆ ತಲೆ ನಿಲ್ಲೋದಿಲ್ಲ, ಬದುಕು ಮೂರ ಬಟ್ಟೆ ಆಗಿಬಿಡುತ್ತೆ. ಈಗ ಅಮ್ಮು ಗೌಡಗೆ ನೀನು ಪಿ ಯು ಸಿನೋ ಬಿ ಎನೋ ಓದ್ತಾ ಇದೆ ಮಗು, ಓದೋಕ್ಕಾಗತ್ತಾ ಈಗ? ಯೋಚನೆ ಮಾಡಿ ನೋಡಿ ನೀವು, ಅವ್ರ ಬದುಕು ಏನಾಯಿತು ಯೋಚನೆ ಮಾಡಿ, ಅವ್ರ ಅಪ್ಪ ಅಮ್ಮನ ಕತೆ ಏನಾಗುತ್ತೆ ಆಲೋಚನೆ ಮಾಡಿ ನೋಡಿ. ಅರ್ಜುನ್ ಜನ್ಯ ಸ್ಟೇಜ್ ಮೇಲೆ ನಿಂತು ಆಕೆ ಹಾಡನ್ನು ಹೇಳಿದ ತಕ್ಷಣ ಯಾರು ಅದಕ್ಕಾಗಿ ಸ್ವರ ಸಂಯೋಜನೆ ಮಾಡಿ ಅದ್ಭುತವಾದ ಗೀತೆಯನ್ನು ಕೊಟ್ಟರು, ಅಂಥವರೇ ಈಕೆಯನ್ನು ಹಾಡು ಹೇಳಿದ ಕೂಡಲೇ ಆಕೆಗೆ ಏನು ಅನಿಸ್ಬೋದು ನೀವು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇವತ್ತು
HoovinaBanadante ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ.
ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ದುರಂತ ಆಗ್ತವೆ ಅನ್ನೋದಕ್ಕೆ ನಾನು ಈ ಕಾರಣ ಹೇಳ್ತಾ ಇದ್ದೀನಿ. ನೋಡಿ, ಮುಂಚೆ ಬದುಕು ಹೆಂಗಿತ್ತು, ಬದುಕು ಯಾರು ಸಾಧನೆಯನ್ನು ಮಾಡ್ತಾರೆ ಅವ್ರನ್ನ ಗುರುತಿಸ್ತಾ ಇತ್ತು. ನೋಡಿ, ನಾನು ಒಂದು ಇಪ್ಪತ್ತೈದು ವರ್ಷದ ಜರ್ನಲಿಸ್ಟ್, ಇಪ್ಪತ್ತೈದಲ್ಲ ಮೂವತ್ತು ವರ್ಷ ಜರ್ನಲಿಸ್ಟ್. ನಂಗೆ ಅತೀ ದೊಡ್ಡ ಹೆಸರು ಬಂದದ್ದು ಯಾವಾಗ ಹೇಳಿ? ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ. ಅದಕ್ಕಿಂತ ಮುಂಚೆ ನಾನು ಆಂದೋಲನ ಪತ್ರಿಕೆ ಮೈಸೂರಲ್ಲಿ ರಾಜಶೇಖರ್ ಅವ್ರ ಜೊತೆಗೆ ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದೆ, ರಿಪೋರ್ಟಿಂಗ್ ಮಾಡಿದೆ, ಸಬ್ ಎಡಿಟರ್ ಆದೆ, ಡೆಸ್ಕ್ ನೋಡ್ಕೋತಾ ಇದ್ದೆ, ಎಲ್ಲ ಕೆಲಸ ಮಾಡಿದ್ವಿ. ಇಂಥದ್ದು ಮಾಡಿಲ್ಲ ಅಂತ ಹೇಳಂಗಿಲ್ಲ. ನಮ್ಮ ಗುರುಗಳವರು ಅವ್ರು ಹೇಳಿದ್ದೆಲ್ಲ ಮಾಡಿದ್ರು. ಅದಾದಮೇಲೆ ನನ್ನ ವಿಶ್ವೇಶ್ವರ ಭಟ್ರು ಕರ್ಕೊಂಡೋದ್ರು, ಜನರಲ್ ಮ್ಯಾನೇಜರ್ ಮಾಡಿದ್ರು, ವಿಶ್ವವಾಣಿ ಪತ್ರಿಕೆಗೆ ಹೋದೆ, ಎಲ್ಲ ಕಡೆ ಕೆಲಸ ಮಾಡಿದ್ದೆ. ಅಂಕಣ ಬರಿ ಅಂದರು, ಅಂಕಣ ಬರೆದೆ, ವಿಜಯ ಕರ್ನಾಟಕಕ್ಕೆ ಬರೆದೆ, ಕನ್ನಡಪ್ರಭಕ್ಕೆ ಬರೆದೆ, ವಿಶ್ವ ವಿಶ್ವೇಶ್ವರ ಭಟ್ರು ಎಲ್ಲೆಲ್ಲಿ ಹೋಗ್ತಾರೆ ಅವ್ರು ಹೇಳ್ದಲ್ಲೆಲ್ಲ ಅಂಕಣ ಬರೆದೆ. ಎಂದೂ ಅಷ್ಟು ದೊಡ್ಡ ಹೆಸರು ಬರಲ್ಲ. ನನಗೆ ಅತಿ ದೊಡ್ಡ ಹೆಸರು ಕೊಟ್ಟದ್ದು ಯಾವಾಗ ಅಂದರೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಡ್ರೋನ್ ಪ್ರತಾಪ್ ಬಗ್ಗೆ ವಿಡಿಯೋ ಮಾಡಿದೆ.
ಕೋವಿಡ್ ಕಾಲ, ನಾನು ಎಲ್ಲೆಲ್ಲಿ ಹೋಗ್ತೇನೆ ಅಲ್ಲಿ ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ ಅಂತ ನಾನು ಕರೆಯೋರು. ಡ್ರೋನ್ ಪ್ರತಾಪ್ ಎನ್ನುವ ಒಬ್ಬ ಎಂಥ ಅಪಾಯಕಾರಿ ಅಂತಂದರೆ ನಾನೇ ಆವಿಷ್ಕಾರ ಮಾಡಿದ್ದೀನಿ ಅಂತ ಡ್ರೋನ್ ಬಗ್ಗೆ ತನ್ನ ತಾನು ಪುಂಗುಲಿಕ್ಕೆ ಶುರು ಮಾಡಿದ್ದ ಆತ. ಆತನ ಸುಳ್ಳು ಏನು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ನಾವು ವಿಡಿಯೋ ಮಾಡ್ತಾ ಇದ್ದೆ. ವಿಜ್ಞಾನಿ ಅಂದರೆ ಯಾರು, ರಿಸರ್ಚ್ ಪೇಪರ್ ಅಂದರೆ ಏನು, ಯಾವ ರೀತಿ ರಿಸರ್ಚ್ ಮಾಡ್ತಾರೆ, ಪೇಪರ್ ಪ್ರೆಸೆಂಟೇಷನ್ ಅಂದರೆ ಏನು, ವಿದೇಶದಲ್ಲಿ ನಡೆಯೋ ಎಕ್ಸಿಬಿಷನ್ ಹೆಂಗಿರ್ತವೆ, ಒಬ್ಬ ವ್ಯಕ್ತಿ ವಿಜ್ಞಾನಿ ಅಂತ ಕರ್ಸ್ಕೊಳ್ಳೋದು ಯಾವಾಗ, ವಿಜ್ಞಾನಿ ಅಂತ ತನಗೆ ತಾನೇ ಕರೀಲಿಕ್ಕೆ ಬರೋದಿಲ್ಲ, ಆತನ ಆವಿಷ್ಕಾರದ ಪೇಟೆಂಟ್ ಅಂದರೆ ಏನು, ಡ್ರೋನ್ ಅಂದರೆ ಏನು, ಡ್ರೋನ್ ಹೆಂಗೆ ತಯಾರಿ ಆಗ್ತದೆ, ಇದ್ರ ಬಗ್ಗೆ ಪುಂಖಾನುಪುಂಖವಾಗಿ ವಿಡಿಯೋ ಮಾಡ್ತಾ ಇದ್ದೆ ನಾನು. ಪ್ರತಿ ದಿವಸ ಒಂದು ವಿಡಿಯೋ. ನಾನು ತುಂಬ ಜನ ಸಹಾಯನೂ ಮಾಡ್ತಾಯಿದ್ರು, ಮಟೀರಿಯಲ್ ಕೊಡ್ತಾಯಿದ್ರು. ಅವಾಗ ಅವನ್ನ ಎಕ್ಸ್ಪೋಸ್ ಮಾಡೋ ಕೆಲಸ ಮಾಡಿದೆ. ಅದು ಮಾಡಿದಾಗ ನನಗೆ ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ ಅಂತ ಕೂರ್ಲಿಕ್ಕೆ ಶುರು ಮಾಡಿ ಆ ಹೆಸರು ನನಗೆ ಬರ್ಲಿಕ್ಕೆ ಶುರು ಆಯಿತು. ಅದಾದಮೇಲೆ ಕೋವಿಡ್ ಬಗ್ಗೆ ನಿರಂತರವಾಗಿ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡಿದೆ. ಕೋವಿಡ್ ಯಾಕೆ ಬರ್ತದೆ, ಹೆಂಗೆ ಬರ್ತದೆ, ಇದರಿಂದ ಹೆಂಗೆ ಬಚಾವ್, ಟಿ ವಿ ಅವ್ರು ಏನು ಮಾಡೋದಿಲ್ಲೋ ಆ ಕೆಲಸ ನಾವು ಮಾಡಬೇಕು ಅಂತ ನನ್ನ ಉದ್ದೇಶ ಆಗಿತ್ತು. ಟಿ ವಿ ಅವ್ರು ಬೆಳಿಗ್ಗೆ ಎದ್ರೆ ಹೆದರಿಸ್ತಾರೆ, ಅದರ ವಿರುದ್ಧವಾಗಿ ನಾನು ಆಲೋಚನೆ ಮಾಡಬೇಕು. ಮಕ್ಕಳಿಗೆ ಕೋವಿಡೇ ಬರೋದಿಲ್ಲ, ಮ ಬಾಡಿನಲ್ಲಿ ಏನಿರುತ್ತೆ ಅವಕ್ಕೆ, ಈ ರೀತಿಯಾದಂಥ ಆಲೋಚನೆಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಅದರ ಹಿಂದೆ ಅಧ್ಯಯನ ಇತ್ತು. ಅಧ್ಯಯನ ಇದ್ದಾಗ ಹೆಸರು ಬರ್ತದೆ. ಇವತ್ತು ನಾನು ಒಬ್ಬ ವ್ಯಕ್ತಿ ಫಾಲೋ ಮಾಡ್ತಾನೆ ಅಂತಂದರೆ ಕೇವಲ ಒಂದು ವಿಡಿಯೋಗಾಗಿ ಆತ ನೋಡೋದಿಲ್ಲ, ನಿರಂತರವಾಗಿ ನಮ್ಮ ಪ್ರತಿ ವಿಡಿಯೋ ನೋಡಿ. ಐದು ಅಂಕಿಗಿಂತ ಕಡಿಮೆ ವ್ಯೂವರ್ಶಿಪ್ ಇರುವಂಥ ವಿಡಿಯೋಗಳು ನಿಮ್ಗೆ ಸಿಗೋದು ಭಾಳ ಕಷ್ಟ ಸಾಧ್ಯ. ಅಷ್ಟು ವಿಡಿಯೋಗಳು ನಮ್ಮನ್ನು ಫಾಲೋ ಮಾಡ್ತಾರೆ. ಯಾಕೆಂದರೆ ಅದರಿಂದ ನಿರಂತರವಾದ ತಾದಾತ್ಮತೆಯಿಂದ ನನ್ನ ಅಧ್ಯಯನ ಇರ್ತದೆ. ಒಬ್ಬ ವಿದ್ಯಾರ್ಥಿಗಿಂತ ಹೆಚ್ಚು ಪರಿಶ್ರಮ ಪಟ್ಟು ನಿಷ್ಠೆಯಿಂದ ಶ್ರದ್ಧೆಯಿಂದ ನಿಖರವಾಗಿ ಒಂದೇ ಒಂದು ತಪ್ಪಿರಲಾರ್ದೆ ಮಾಡಲಿಕ್ಕೆ ನಾನು ತಪ್ಪಿಸ್ತೀನಿ. ತಪನೇ ನಂದು. ಏನೂ ಮಾಡಲಾರ್ದೆ ಬಾಯಿಗೆ ಬಂದ ಹಾಗೆ ಸಿದ್ದರಾಮಯ್ಯನ ಬೈಕೊಂಡು, ಡಿ ಕೆ ಶಿವಕುಮಾರ್ ಬೈಕೊಂಡು ಯಾವುದೋ ಒಂದು ವಿಡಿಯೋ ವೈರಲ್ ಆಗಿಬಿಡುತ್ತೆ. ಐದು ಲಕ್ಷ ಆರು ಲಕ್ಷ ಏಳು ಲಕ್ಷ ಓಡ್ಬಿಡುತ್ತೆ. ಬಾಯಿಗೆ ಬಂದಂಗೆ ಬೈಯೋದು. ಜನರ ಮನಸ್ಸಿನಲ್ಲಿ ಅವ್ನು ಬೈಬೇಕು ಅಂತಿರುತ್ತೆ, ಅವ್ರು ಬೈಯೋಕ್ಕಾಗಲ್ಲ, ಇವ್ನು ಬೈದ್ಬಿಟ್ಟಿರ್ತಾನೊಬ್ಬ, ವೈರಲ್ ಆಗಿಬಿಡುತ್ತೆ. ನನಗೆ ಬಂದು ಹೇಳ್ತಾರೆ, ನೋಡಿ ಸಾರ್ ಎಷ್ಟು ಚೆನ್ನಾಗಿ ಮಾತಾಡಿದಾನ ಅವನು, ಹೆಂಗೆ ಇಟ್ಟಿದ್ದಾನೆ ನೋಡಿ ಸಿದ್ದರಾಮಯ್ಯ ಅವ್ರಿಗೆ, ಹಂಗೆ ಮಾತಾಡಿ ಸರ್ ನೀವು ಅಂತ. ನನಗೆ ಹಂಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಏನೋ ಯಾಕೋ ಅಂತ ನಾನು ದೊಡ್ಡವ್ರನ್ನ ಕರೆಯೋದೇ ಇಲ್ಲ. ನಾನು ಯಾರೇ ಇರಲಿ ಅವರು, ರಾಹುಲ್ ಗಾಂಧಿ ಅವರು ಅಂತೆ ನಾನು. ನನಗಿರೋ ಸಂಸ್ಕಾರ, ನನ್ನ ಓದುಗ ವರ್ಗ, ನನ್ನ ವೀಕ್ಷಕ ವರ್ಗ ಇದೆಯಲ್ಲ, ಅದು ನನ್ನಿಂದ ಘನತೆಯನ್ನು ಬಯಸತ್ತೆ, ನನ್ನಿಂದ ನಿಖರತೆಯನ್ನು ಬಯಸತ್ತೆ, ನನ್ನಿಂದ ಸತ್ಯವನ್ನು ಬಯಸತ್ತೆ, ನನ್ನಿಂದ ತಾದಾತ್ಮತೆಯನ್ನು ಬಯಸತ್ತೆ, ನನ್ನಿಂದ ಸಮಾಜಮುಖಿ ಧೋರಣೆಯನ್ನು ಬಯಸತ್ತೆ. ನನ್ನ ಬದುಕು ಹಾಗೆ ಇರಬೇಕು, ನನ್ನ ವಿಡಿಯೋನೂ ಹಾಗೆ ಇರಬೇಕು. ಬದುಕಿನಲ್ಲಿ ಬೇರೆ, ವಿಡಿಯೋದಲ್ಲಿ ಬೇರೆ ಇರಲಿಕ್ಕೂ ಆಗೋದಿಲ್ಲ. ಆದ್ದರಿಂದ ಜನ ನನ್ನನ್ನು ಫಾಲೋ ಮಾಡ್ತಾರೆ. ಅದಕ್ಕೊಂದು ಅರ್ಥ ಇದೆ. ಆದರೆ ಕಚ್ಚಾ ಬಾದಾಮ್ ಅನ್ನೋದಕ್ಕೆ ಯಾವುದೇ ಅರ್ಥ ಇದು ಇಲ್ಲ. ಅದಕ್ಕೆ ಅದು ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು. ಟಾಮ್ ಯಾಮ್ ಗುರ್ರ್ ಅಂತ ಒಂದು ಬಂತು ಹೋದ ವಾರ, ನೋಡಿರ್ಬೇಕು ನೀವೆಲ್ಲ.
ವೈರಲ್ಲು ಅಂದರೆ ವೈರಲ್, ಏನದರ ಅರ್ಥ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಒಂದು ಕಡೆ ಕಚ್ಚಾ ಬಾದಾಮು, ಮತ್ತೊಂದು ಕಡೆ ಕಲ್ಕತ್ತಾದ ರೈಲ್ವೆ ಸ್ಟೇಷನಲ್ಲಿ ಹಾಡಿರೋಳು. ಈ ಸಾಮಾಜಿಕ ಜಾಲತಾಣದ ಗೊಬ್ಬರ ಏನು ಬಂದು ಬೀಳ್ತಾ ಇದೆಯಲ್ಲ, ಗೊಬ್ಬರಕ್ಕೆ ಮಾರು ಹೋಗಿ ನಮ್ಮ ಸಮಯವನ್ನು ನಾವು ವ್ಯರ್ಥ ಮಾಡ್ಕೋತಾ ಇದ್ದೀವ? ಆಲೋಚನೆ ಮಾಡಿ ನೋಡಿ. ಮುಂಚೆ ಪುಸ್ತಕವನ್ನು ಹಿಡ್ಕೊಂಡು ಓದುವಂಥ ಕಲ್ಚರ್ ಎಲ್ಲರೂ ಇಟ್ಕೊಂಡಿದ್ರು. ಎಲ್ಲರೂ ಟೈಮ್ ಪಾಸ್ ಮಾಡಬೇಕು ಅಂದರೆ ಪುಸ್ತಕ ಇರೋದು, ಸಿನಿಮಾ ಥಿಯೇಟ್ರಿಗೆ ಹೋಗೋರು, ಪಾರ್ಕಿಗೆ ಹೋಗಿ ಕೂಡೋರು, ಸ್ನೇಹಿತರು ಕರೆಯೋರು, ಫೋನ್ ಮಾಡಿ ಎಲ್ಲ ಸೇರೋಣ ಅನ್ನೋರು, ಎಲ್ಲವನ್ನೂ ಬಿಟ್ಟು ತಲೆ ತಗ್ಗಿಸಿ ಮೊಬೈಲ್ ನೋಡುವ ಕಾಲಕ್ಕೆ ಬಂದಿದ್ದೇವೆ. ಹೋಗ್ಲಿ, ಆ ಮೊಬೈಲ್ ನೋಡ್ತೀವಲ್ಲ, ರೀಲ್ಸ್ ನೋಡಬೇಡ್ರಿ ಅಂತ ನಾನು ಯಾವತ್ತೂ ಹೇಳಲ್ಲ. ನೋಡಿದ್ದು ನಿಮಗೇನು ಲಾಭ ಆಗಿದೆ ಅಂತ ಒಂದು ಸಲ ಆಲೋಚನೆ ಮಾಡಿ ನೋಡ್ರಿ, ಒಂದೇ ಒಂದು ಸಲ ಯೋಚನೆ ಮಾಡಿ. ನೀವು ನೋಡಿರುವಂಥ ವಿಡಿಯೋ ಈಗ ಅರ್ಧ ಗಂಟೆಯಿಂದ ರೀಲ್ ನೋಡಿದಿರಿ ನೀವು, ಅರ್ಧ ಗಂಟೆಯಲ್ಲಿ ನಿಮ್ಮ ಮನಸ್ಸು ಏನಾದರೂ ಒಂಚೂರು ಪ್ರೇರಣೆ ಏನಾರಾಗಿದೆಯಾ, ಏನಾದರೂ ಬದಲಾವಣೆ? ನೀವು ನೋಡಿರೋ ರೀಲ್ ನಿಮಗೆ ನೆನಪಿರೋದಿಲ್ಲ ರೀ, ಆ ಥರದ ರೀಲ್ ನೋಡಿರ್ತೀರಿ ನೀವು. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ನೀವೇನನ್ನ ಬಯಸ್ತೀರೋ ಅದನ್ನೇ ಕೊಡ್ತದೆ ಅದು. ಕನ್ನಡ ಇದ್ದಂಗೆ ಅದು, ಅದಕ್ಕೇನು ಬರಲ್ಲ, ಅದಕ್ಕೆ ಭಾವನೆಗಳೇ ಇಲ್ಲ. ಅದಕ್ಕೆ ನೀವೇನು ನೋಡ್ತೀರೋ ಅದನ್ನು ಕೊಡತ್ತೆ ಅದು. ನೀವು ಒಳ್ಳೇದನ್ನು ನೋಡಿದ್ರೆ ಒಳ್ಳೇದು ಕೊಡುತ್ತೆ, ಕೆಟ್ಟದ್ದು ನೋಡಿ ಕೆಟ್ಟದ್ದು ಕೊಡುತ್ತೆ. ಎಷ್ಟು ಜನ ನಾವು ಬದುಕು ಬದಲಾಗುವಂಥ ವಿಡಿಯೋಗಳನ್ನು ನೋಡಿ ಅದರಿಂದ ಪ್ರೇರಿತರಾಗಿ ಬದಲ ಬದುಕನ್ನು ಬದಲಾಯಿಸ್ಕೊಂಡಿದ್ದೀವಿ ನೀವು ಹೇಳಿಬಿಡಿ ನೋಡೋಣ. ಎಷ್ಟು ಜನ? ಪ್ರತಿಯೊಬ್ಬರು ರೀಲ್ ನೋಡ್ತೀರಿ, ನಾನು ನೋಡ್ತೀನಿ, ನಾನು ನೋಡಿಲ್ಲ ಅಂತ ನಾನು ಹೇಳೋದೇ ಅಲ್ಲ, ಸುಳ್ಳು ಹೇಳಕ್ಕೆ ತಯಾರಿಲ್ಲ, ನಾನು ಕೂಡ ರೀಲ್ ನೋಡ್ತೇನೆ. ಆದರೆ ನೋಡಿ ಆಗಿರೋ ಲಾಭ ಏನು? ಎಷ್ಟು ಸಮಯವನ್ನು ವ್ಯರ್ಥ ಮಾಡಿದ್ದೆ. ನನ್ನ ಅರ್ಧ ಗಂಟೆ ರೀಲ್ ನೋಡಿಬಿಟ್ರೆ ನನಗೆ ಮೈಯೆಲ್ಲ ಕಂಪಿಸ್ಲಿಕ್ಕೆ ಶುರು ಆಗುತ್ತೆ, ಎಂಥ ತಪ್ಪು ಮಾಡಿಬಿಟ್ಟೆ, ಅರ್ಧ ಗಂಟೆ ವೇಸ್ಟ್ ಆಗೋಯ್ತಲ್ಲ ಅನ್ಸ್ಬಿಡುತ್ತೆ. ಅದು ಮನರಂಜನೆಯ ಭಾಗ ಅಂತ ನಾವು ಮುಂಚೆ ಅಂದ್ಕೊಂಡ್ಬಿಟ್ಟಿದ್ವಿ. ಮನರಂಜನೆಯ ಭಾಗ ಅಲ್ಲ, ನಮ್ಮ ಇಡೀ ಬದುಕನ್ನು ಏಕತಾನತೆಯತ್ತ ಕೊಂಡೊಯ್ಯುವ, ನಮ್ಮನ್ನು ಏಕಾಂಗಿಯಾಗಿಸುವ, ನಮ್ಮ ಸಂಘ ಜೀವನವನ್ನು ತೊರೆಯುವಂತೆ ಮಾಡುವ ಪಿಶಾಚಿ ಅದು. ನಮಗೆ ಅರ್ಥನೇ ಆಗೋದಿಲ್ಲ. ನಾವು ರೀಲಿಂಗ್ ಮಾಡಿದಷ್ಟು ಸಮಾಧಾನ, ಎಷ್ಟು ಜಾಸ್ತಿ ಮಾಡ್ತೇವೆ ಅಷ್ಟು ಖುಷಿ, ಆ ಮಟ್ಟಿಗೆ ಬಂದು ಕೂತಿದ್ದೇವೆ. ಅಮ್ಮುಗೌಡ ಅನ್ನೋ ಇಡೀ ಬದುಕನ್ನು ಆವರಿಸ್ಬಿಡ್ತಾರೆ. ಅರ್ಜುನ್ ಜನ್ಯನ ವೇದಿಕೆಯನ್ನು ಹಿಡಿದು ಮನೆಯಲ್ಲಿರುವಂಥ ಗಂಗಮ್ಮನವರೆಗೂ ಎಲ್ಲರೂ ನೋಡ್ತಾರೆ, ಅದನ್ನೇ ಅನುಕರಿಸ್ತಾರೆ. ಆಕೆ ಹಾಗೆ ಹಾಡಿ ರಂಜನೆ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊತಾರೆ. ತಮ್ಮದು ವಿಡಿಯೋ ವೈರಲ್ ಆಗಲಿ ಅಂತಾರೆ. ಮ ಪಬ್ಲಿಕ್ ಟಿ ವಿ ರಂಗಣ್ಣ ಒಂದು ಐದು ವರ್ಷಗಳ ಹಿಂದೆ ಒಂದು ಮಾತು ಕೇಳಿದ್ರು ನನ್ನ ಹತ್ರ ಸಿಕ್ಕಾಗ, ಈ ವೈರಲ್ಲು ವೈರಲ್ಲು ಅಂತಾರಲ್ಲ, ಏನಿದು ವೈರಲ್ ಅಂದರೆ ಅಂತ ಕೇಳಿದ್ರು ನನಗೆ. ಸ್ವತಃ ಆ ಮನುಷ್ಯನೇ ವೈರಲ್ಲು. ಒಂಬತ್ತು ಗಂಟೆ ಆದ ಕೂಡಲೇ ಆತನ ನ್ಯೂಸ್ ನೋಡದೆ ಹೋದರೆ ಎಷ್ಟೋ ಜನ ಊಟ ಮಾಡೋದಿಲ್ಲ. ಅಥವಾ ಊಟ ಮಾಡಿ ಆ ನ್ಯೂಸ್ ನೋಡ್ತಾ ಕೂತ್ರೆ ಅದು ಮುಗಿಲಾರದೆ ಮಲಗೋದಿಲ್ಲ ಎಷ್ಟೋ ಜನ. ಅಷ್ಟು ಆತನ ಮೇಲೆ ನಂಬಿಕೆ, ಆತ ವೈರಲ್ಲು. ಆತನ ಆತ ಕೊಡುವ ಮುಖ್ಯಾಂಶಗಳು, ಆತ ಕೊಡುವಂಥ ಸುದ್ದಿಗಳನ್ನು ಕೇಳಿಸ್ಕೊಳ್ಳದೆ ಹೋದರೆ ಸಮಾಧಾನವೇ ಆಗಲ್ಲ. ಅಷ್ಟು ಕೋಟಿಗಟ್ಟಲೆ ಫಾಲೋಯರ್ ಇದ್ದಾರೆ, ಅವ್ರಿಗೆ ವೈರಲ್ಲು ಅಂದರೆ ಗೊತ್ತಿಲ್ಲ. ಅಂದರೆ ಹಾಗೆ ಒಬ್ಬ ಮನುಷ್ಯನ ಗಾಢತೆ ಇರಬೇಕು ಅಂತ ನಾನು ಹೇಳೋದು. ನಾವು ಜನರನ್ನು ಮುಟ್ಟುವ ರೀತಿ ಆ ರೀತಿ ಇರಬೇಕು. ಆದರೆ ನಾವೇನು ಮಾಡ್ತೀವಿ, ತಕ್ಷಣದ ಯಶಸ್ಸಿಗಾಗಿ ವೈರಲ್ ಆಗುವಂಥ ಕಂಟೆಂಟು. ನನಗೆ ಭಾಳ ಆಶ್ಚರ್ಯ ಆಗೋದೇನು ಗೊತ್ತಾ, ಭಾಳಷ್ಟು ಜನರ ಪ್ರೊಫೈಲ್ ನೋಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡ್ತಾ ಇದೆಯಾ ಅಂತ ಕೇಳಿ, ಕಂಟೆಂಟ್ ಕ್ರಿಯೇಟರ್ ಅಂತ.
ನನಗೆ ನಗು ಬರ್ತದೆ. ಯಾವುದನ್ನು ಕಂಟೆಂಟ್ ಮಾಡ್ತೀರಿ ನೀವು ಅಂತ ಕೇಳಿ, ಅವ್ರಿಗೆ ಯಾವುದನ್ನು ಕಂಟೆಂಟ್ ಮಾಡ್ತೀವಿ ಅನ್ನೋದೇ ಗೊತ್ತಿರೋದಿಲ್ಲ. ಈಗ ನಾನು ಕಂಟೆಂಟ್ ಮಾಡ್ತೀನಿ, ನಾನು ಯಾವುದ್ರ ಬಗ್ಗೆ ಮಾಡ್ತೀನಿ ನಂಗೆ ಖಚಿತತೆ ಇದೆ. ನಾನು ರಾಜಕೀಯ ವಿಶ್ಲೇಷಣೆಯನ್ನು ಮಾಡ್ತೀನಿ, ಸಮಾಜದಲ್ಲಿ ನಡೆಯುವಂಥ ಅಪಸವ್ಯಗಳನ್ನ ಎತ್ತಿ ಹಿಡಿಯೋ ಕೆಲಸ ಮಾಡ್ತೀನಿ, ಜೊತೆಗೆ ಜನರಿಗೆ ಏನಾದರೂ ಪ್ರೇರಣೆ ಆಗಬಹುದಾದಂಥ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾ ಅಂತ ಯೋಚನೆ ಮಾಡ್ತೀನಿ. ಟಿ ವಿಯವರು ಏನು ಹೇಳೋದಿಲ್ಲ ಅದನ್ನು ಹೇಳಬೇಕು ಅನ್ನೋದು ನನ್ನ ತಹತಹಿಕೆಯಾಗಿದೆ. ಬೇರೆಯವರು ಎರಡು ಗಂಟೆಯಲ್ಲಿ ಹೇಳಿದ್ರೆ ನಾನು ಹತ್ತೇ ನಿಮಿಷದಲ್ಲಿ ಹೇಳಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆ ರೀತಿಯ ಕಂಟೆಂಟ್ ಮಾಡೋದು ನನ್ನ ಗುರಿ. ನೀವು ಯಾವ ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಿ ಅಂತ ಅವ್ರು ಕೇಳ್ರಿ. ಯಾರಾದರೂ ಖಚಿತವಾಗಿ ನಿಖರವಾಗಿ ಇದೇ ರೀತಿಯ ಕಂಟೆಂಟ್ ಮಾಡ್ತೀನಿ ಅಂತ ಹೇಳುವವರ ಸಂಖ್ಯೆ ಎಷ್ಟಿದೆ ಅಂತ ನೋಡಿ. ಲಕ್ಷಾಂತರ ಜನ ಕಂಟೆಂಟ್ ಕ್ರಿಯೇಟರ್ ಅಂತ ತಮ್ಮ ಪ್ರೊಫೈಲ್ನಲ್ಲಿ ಹಾಕೋತಾರೆ. ಯಾವುದರ ಕಂಟೆಂಟು ಅಂತ ಅವ್ರು ಕೇಳಿ, ಅವ್ರು ಯಾರಿಗೂ ಗೊತ್ತಿಲ್ಲ. ವೈರಲ್ ಆಗುವುದು ಹೇಗೆ ಅಂತ ಅಡ್ವರ್ಟೈಸ್ಮೆಂಟ್ ಬರ್ತಾವೆ. ವಿಡಿಯೋವನ್ನು ವೈರಲ್ ಮಾಡುವುದು ಹೇಗೆ? ನನಗೆ ನಗು ಬರುತ್ತೆ ಅಲ್ರಿ. ಯಾವುದೋ ಒಬ್ಬ ವ್ಯಕ್ತಿ ಕೊಡುವಂಥ ಫಾರ್ಮುಲಾ ಇಟ್ಕೊಂಡು ನಾವು ಯಾವುದೋ ಒಂದು ವಿಡಿಯೋನ ವೈರಲ್ ಮಾಡೋಕ್ಕಾಗತ್ತಾ? ಅದು ವೈರಲ್ ಆಗಬೇಕು. ಅಮ್ಮುಗೌಡ ಕೂಡ ಅದು ವೈರಲ್ ಆಗತ್ತೆ ಅಂತ ಆ ಮಗುಗೆ ಗೊತ್ತಿರಲಿಲ್ಲ. ವೈರಲ್ ಆಯ್ತಷ್ಟೆ. ಯಾಕಾಯಿತು ಆಕೆ ಗೊತ್ತಿಲ್ಲ. ಅದು ಆಗುವಂಥದ್ದು, ಅದು ಒಂದು ದ್ರವ್ಯ, ತಂತಾನೇ ಆಗುವಂಥದ್ದು. ಆದರೆ ಅದನ್ನು ಆಹ್ವಾನಿಸ್ತಾ ನಾನು ಕೂಡ ಹಾಗೆ ಆಗಬೇಕು ಅಂತ ಓಡಾಡೋದು, ಆಮೇಲೆ ಅದನ್ನು ವೈರಲ್ ಮಾಡೋ ಮೂಲಕ ಆ ಮಗುವಿನ ಬದುಕನ್ನು ಮೂರಾ ಬಟ್ಟೆ ಮಾಡುವುದು ಎಷ್ಟು ಮಟ್ಟಿಗೆ ಸರಿ? ಟಿ ವಿ ಚಾನಲ್ನವ್ರು ಹೋಗಿ ಪ್ರಶ್ನೆ ಕೇಳಲಿಕ್ಕೆ ಅಮ್ಮುಗೌಡನ ಹತ್ರ ಏನಿದೆ ಸರ್, ದಯವಿಟ್ಟು ನಂಗೆ ಹೇಳಿ. ಅಮ್ಮುಗೌಡ ಸಂಗೀತದಲ್ಲಿ ಏನಾದರೂ ರಿಯಾಜ್ ಮಾಡಿದ್ದಾರಾ? ಯಾವುದಾದ್ರೂ ಶಾಸ್ತ್ರೀಯ ಸಂಗೀತ ಕಲ್ತಿದ್ದಾರಾ? ಅಥವಾ ಸಂಗೀತದ ಗಂಧಗಾಳಿ ಏನಾದರೂ ಇದೆಯಾ? ಅಥವಾ ಸಂದರ್ಶನ ಮಾಡಲಿಕ್ಕೆ ಅವ್ರ ಹತ್ರ ಪ್ರಶ್ನೆಗಳನ್ನ ಉತ್ತರಗಳೇನಾದರೂ ಇದಾವ ನಿಮ್ಮ ಪ್ರಶ್ನೆಗಳಿಗೆ? ನೀವು ಕೇಳುವ ಪ್ರಶ್ನೆಗಳು ಸಮಯೋಚಿತವಾಗಿದ್ದಾವ ಅಥವಾ ಯೋಗ್ಯವಾದ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ? ದೊಡ್ಡ ದೊಡ್ಡ ಚಾನಲ್ನವ್ರು ಹೋಗಿ ಆಕೆ ಹತ್ರ ಪ್ರಶ್ನೆ ಕೇಳ್ತಾರೆ ಅಂದರೆ ಎಷ್ಟು ದಟ್ಟ ದರಿದ್ರ ಸ್ಥಿತಿಗೆ ನಾವು ಸಾಮಾಜಿಕ ಜಾಲತಾಣವನ್ನು ತೆಗೆದುಕೊಂಡು ಹೋಗಿದ್ದೇವೆ. ಆಲೋಚನೆ ಮಾಡಿ ನೋಡಿ. ಯಾವುದು ಪ್ರಾಡಕ್ಟಿವ್ ಆಗಬೇಕೋ ಅದನ್ನು ಈ ರೀತಿಯಾಗಿ ನಾವು ಅದರ ಮೇಲೆ ಅತ್ಯಾಚಾರ ಮಾಡ್ತಾಯಿದ್ದೀವಿ. ತುಂಬ ಬೇಸರ ಆಗಿದ್ದಕ್ಕೆ ಈ ಸಂಚಿಕೆಯನ್ನು ಮಾಡಿದ್ದೇನೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಮುಟ್ಟುವ ಹಾಗೆ ನೋಡಿಕೊಳ್ಳಿ. ನಮಸ್ಕಾರ.